ಸಹ ವಿನಯದ ಪ್ರಾರ್ಥನೆ.
ಆಹಾ.
ಅದಕ್ಕೆ ಸಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೇಳಿಕೆ ಮಾಡಿ ಆಡ್ಕೆ ಮಾಡಿ ಪಾಳೆ ಕೊಟ್ಟು ಇವತ್ತು ಗಂಡ ಹೆಚ್ಚೈತಿ ಏನ್ ಕಡಿಮೆ ಐತಿ ಅಂತಕ್ಕಂಥ ಮಾತನ್ನು ದೈವಕ್ಕೆ ತಿಳಿಸಿಕೊಟ್ಟು ಪಾಳೆ ಕೊಟ್ಟು ಹೋದ್ರ ಅವರು.
ಹೋಗ್ಯಾರಲ್ರಿ. ಹೌದ್. ಆಹಾ.
ಅದಕ್ಕೆ ಆಗಲ ಪಾಳದೊಳಗೆ ಕೆಲ ಕೆಲವು ವಿಷಯಗಳನ್ನ ಮಾತಾಡಿದ್ವಿ ನಾವ.
ಹೌದ್.
ಏನ್ ಮಾತಾಡಿದ್ವಿಪ್ಪ ಅಂತ ಕೇಳಿದ್ರ, ಇವತ್ತ ತಾಯಿ ಬಗ್ಗೆ ಬಂದು ಅವ್ರು ಕೇಳಿದ್ರು, ತಂದೆ ಬಗ್ಗೆ ಬಂದು ಹೇಳಿ ಹೋಗಿದ್ರು.
ಏನಾಯ್ತ್ರಿ? ಹೌದೌದು.
ಆ ಪ್ರಕಾರ ಇವತ್ತು ತಾಯಿದನ್ನ ತಿಳಿಸಿ ತಂದಿದನ್ನ ಕೇಳಿ ಹೋಗಿದ್ದೀವಿ ನಾವು.
ಹೌದೌದು.
ಇವತ್ತ ಗಣಪತಿಯನ್ನು ಜಗತ್ತಿನೊಳಗೆ ಎಲ್ಲಾರು ಹಾಡ್ತಾರೋ, ನೀವ್ಯಾಕೆ ಗಣಪತಿನ ಬಿಟ್ಟು ಶಿವನ ಹಾಡ್ರಿ ಅಂತಕ್ಕಂಥ ಮಾತನ್ನ ಇಟ್ಟಾಗ, ಗಣಪತಿಗಿಂತ ಮೊದಲು ಶಿವ ಅದಾನು, ಶಿವನ ನಾವು ಇಲ್ಲಿ ನಾವು ಪೂಜೆ ಮಾಡ್ಬೇಕಾಗೈತಿ, ಮಾಡಿದೀವಿ.
ಆಹಾ. ಹೌದ್.
ಇವತ್ತು ಜಗತ್ತಿನೊಳಗೆ ಶಿವನ ಹೆಚ್ಚಿನವ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದಲ್ಲ.
ಅಲ್ಲೇ ಒಂದು ಮಾತು ಕೇಳಿದ್ ನಾನು.
ಏನಾಯ್ತ್ರಿ ಮುಂದೆ?
ಏನು ಕೇಳಿನಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನೀವ ಪೂಜೆ ಶಿವ ಪೂಜೆ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಗಣಪತಿ ಯಾಕೆ ಆಶೀರ್ವಾದ ಮಾಡಿದ, ಅವನು ಯಾಕೆ ಪೂಜೆ ಮಾಡ್ಕೊಂಡಿ ಅಂತಕ್ಕಂಥ ಮಾತು ಕೇಳಿ ಹೋಗಿದ್ದೀವಿ.
ಆಹಾ.
ಅವಾಗ ಆಶೀರ್ವಾದ ಯಾಕೆ ಮಾಡಿದ್ರಿ ಅಂತಕ್ಕಂಥ ಮಾತು ಕೇಳಿದೀವಿ.
ಹೌದ್.
ಅವನ ಬಿಟ್ಟು ಮತ್ತು ಹೊಳ್ಳಿ ನೀವು ಬ್ಯಾರೆ ಹೇಳಕತ್ತೀರಿ.
ಆಹಾ.
ಅದಕ್ಕ ಇಲ್ಲಿ ವಿಚಾರ ಏನಾಯ್ತಪ್ಪ ಅಂತ ಕೇಳಿದ್ರ, ಇವತ್ತು ಏನೋ ಮಾಡ್ರು ಶಿವ ದೊಡ್ಡವ ಶಿವ ದೊಡ್ಡವ ಅಂತಕ್ಕಂಥ ಮಾತು ಹೇಳಿದ್ರು.
ಏನಾಯ್ತ್ರಿ? ಹೌದ್.
ಅಲ್ಲೇ ಇನ್ನೊಂದು ಮಾತು ಕೇಳಿದ್ ನಾನು.
ಏನ್ ಕೇಳ್ರಿ?
ಏನ್ ಕೇಳಿದ್ವಿ ಅಂತ ಕೇಳಿದ್ರೆ, ಇವತ್ತು ಶಿವಸ್ವಾಮಿ ಸಂಕಟ ಬಂದಿತ್ತು. ಸಂಕಟ ಬಂದ ಟೈಮ್ದೊಳಗ ಯಾರನ್ನ ಪೂಜೆ ಮಾಡಿಕೊಂಡ, ಯಾವ ಇತ್ತು ಯಾರನ್ನ ಪೂಜೆ ಮಾಡಿಕೊಂಡು ಸಂಕಟ ಬಯಲು ಮಾಡಿಕೊಂಡ ಅಂತ ಕೇಳಿದ್ ನಾನು.
ಹೌದೌದು.
ಆ ಮಾತಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಂದು ಸವಿಸ್ತಾರವಾಗಿ ದೈವಕ್ಕೆ ತಿಳಿಸಿಕೊಟ್ಟು ಹೇಳುವವರು.
ಏನ್ ಹೇಳ್ಯಾರ್ರಿ? ಹೌದ್.
ದೈವಕ್ಕೆ ಯಾವ ಪ್ರಕಾರ ತಿಳಿಸ್ಯಾರಪ್ಪ ಅಂತ ಕೇಳಿದ್ರೆ, ಒಮ್ಮೆ ಯುದ್ಧ ನಡೆದಿತ್ತು.
ಯಾವ ಪ್ರಕಾರ ತಿಳಿಸಿರ್ರಿ?
ಯುದ್ಧ ನಡೆಯುವ ಟೈಮ್ ಒಳಗ ಶಿವಗೆ ಕಷ್ಟ ಬಂದಿತ್ತು. ಅವಾಗ ನಾರಾದಿದ್ದ, ಅಲ್ಲೇ ನಾರಾದಿದ್ದ ಅವ್ನು ಗಣಪತಿಯನ್ನ ಪೂಜೆ ಮಾಡ್ಕೋ ಅಂತ ಹೇಳ್ದ.
ಹೌದ್. ಹೌದು.
ಆ ಗಣಪತಿಯನ್ನ ಪೂಜೆ ಮಾಡ್ಕೋ ಅಂತ ಹೇಳಿದ ಕಾಲಕ್ಕ ಗಣಪತಿಯನ್ನ ಪೂಜೆ ಮಾಡ್ಕೊಂಡು ನಾವು ಕಷ್ಟ ಬಯಲು ಮಾಡ್ಕೊಂಡಿವಿ ಅಂತಕ್ಕಂಥ ಮಾತು ದೈವಕ್ಕೆ ತಿಳಿಸಿಕೊಟ್ರು ಅವ್ರು.
ಹೇಳಿ ಹೋಗ್ಯಾರಲ್ರಿ.
ನಾ ಕೇಳಿದ್ದೇನು, ಶಿವಗ ಸಂಕಟ ಬಂದೈತಿ, ಸಂಕಟ ಬಂದಿದ್ದು ಯಾವ ವಾರ?
ಏನ್ ಕೇಳ್ರಿ?
ಯಾವ ವಾರ ಬಂದಿತ್ತು?
ಹೌದ್.
ಇಲ್ಲ, ಅದನ್ನ ಹೇಳಂಗಿಲ್ಲ ಅವರು.
ಆ ವಾರ ತಿಥಿ ಅಲ್ರಿ ಅವ್ರಿಗೆ.
ಹೇಳಿದ್ರ ಮಾನ ಮುಖಕ್ಕತಿ ನಿಮಗ, ಅದಕ್ಕಾಗಿ ಅದನ್ನ ಹೇಳುವಾರಿ.
ಹೌದ್. ಹೌದೌದು.
ಅದಕ್ಕ ಅಲ್ಲಿ ಏನೈತಿಪ್ಪ ಅಂತ ಕೇಳಿದ್ರೆ, ಮುಚ್ಕೊಂಡು ಹೋಗುವಂತ ವ್ಯವಹಾರ ಅಲ್ಲ.
ಹೌದ್.
ಒಂದಾನ ಒಂದು ದಿವಸ ತ್ರಿಪುರ ಸಂಹಾರಕ್ಕ ಶಿವ ಇದ್ದ ರಥ ಹತ್ಕೊಂಡು ಹೊಂಟಿದ್ದ.
ಆಹಾ.
ಒಂದಾನ ಒಂದು ದಿವಸ ಶಿವ ಇದ್ದ ರಥ ಹತ್ಕೊಂಡು ತ್ರಿಪುರ ಸಂಹಾರಕ್ಕೆ ನಡೆದಿದ್ದ. ನಡೆದು ಟೈಮದೊಳಗ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ರಥ ಹೋಗಿ ತಳಗ ಬಿತ್ತು.
ಏನಾಯ್ತ್ರಿ ಆಗ? ಹೌದ್.
ಅವಾಗ ಶಿವ ಇದ್ದ ಮನುಷ್ಯನೊಳಗ ವಿಚಾರ ಮಾಡಕತ್ತ, ನಾರ ತ್ರಿಪುರ ಸಂಹಾರ ಮಾಡಕ್ ಹೊಂಟೀನಿ, ರಥಾರ ತಳಗುಳಿ ಬಿತ್ತು, ನನ್ನ ಕೆಲಸ ಯಾವಾಗಿದು ಸುದ್ದ ಆಗುದ ಅಂತಕ್ಕಂಥ ಮಾತು ಒಳಗ ಸಂಕಟ ಒಳಗ ಕಜಾಕತ್ತಿತ್ತು, ಸಂಕಟ ಮಾಡ್ಕೊಳಕತ್ತ.
ಹೌದ್. ಏನಾಯ್ತ್ರಿ ಆಗ?
ಅವಾಗ ಅಲ್ಲೇ ಬಾಜುಕ ವಿಷ್ಣು ದೇವರು ಕೂತಿದ್ದ. ವಿಷ್ಣು ದೇವರು ಕೂತ ಟೈಮ್ದಾಗ ಶಿವನ ಕರೆದ ವಿಷ್ಣು ದೇವರು ಹೇಳ್ದ, ಶಿವ ನೀ ಎಲ್ಲ ಸಂಕಟ ಮಾಡ್ಕೊಳಕತ್ತಿ, ನಿನ್ನ ರಥ ತಳಗುಳಿ ಬಿತ್ತು, ನಿನ್ನ ಕೆಲಸ ಯಾವುದು ಸುದ್ದ ಆಗಂಗಿಲ್ಲ.
ಏನ್ ಹೇಳ್ಯಾರ್ರಿ? ಹೌದ್.
ಅಲ್ಲಿ ಬಾಜುಕ ಅಲ್ಲಿ ತಾಯಿ ತಾಯಿನ ಪೂಜೆ ಮಾಡಿಕೊಂಡು ಹೋಗಿ ನಿನ್ನ ಕೆಲಸ ಸುದ್ದ ಆಕತಿ ಅಂತ ಹೇಳಿದಾಗ ಅವಾಗ ಶಿವ ಇದ್ದವ ತಾಯಿನ ಬಂದ ಪೂಜೆ ಮಾಡಿಕೊಂಡು ಅವನು ಸಂಕಟ ಬಂದ ವಾರ ಯಾವಪ್ಪ ಅಂತ ಕೇಳಿದ್ರೆ ಮಂಗಳವಾರ ಇತ್ತು.
ಹೌದೌದು. ಹೌದೌದು.
ಮಂಗಳವಾರ ದಿವಸ ನಿಮ್ಮ ಅಪ್ಪಗೆ ಸಂಕಟ ಬಂದಿತ್ತು. ಇದು ನಿಯಮ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನಾವ ಹೇಳಿವು.
ನೀವ್ ಹೇಳಿದಂತ ಉತ್ತರ ಅಲ್ಲ.
ಎದಕ್ಕ ನೀವು ಹೇಳಿಲ್ಲ, ನಾವು ವಾರ ಕೇಳಿ ನೀವು ವಾರ ಯಾಕೆ ಹೇಳಿಲ್ಲ? ಗಣಪತಿಯನ್ನ ಅಲ್ಲಿ ಸಂಕಟ ಬಂದಿತ್ತು, ಎದಕ್ ಬಂದಿದ್ದವ?
ಹೌದೌದು.
ಅದಕ್ಕ ನೀವು ಕೇಳಿದಕ್ಕ ನಾವು ಕೇಳಿದಕ್ಕ ವ್ಯತ್ಯಾಸ ಐತಿ. ಅದಕ್ಕೆ ಇಲ್ಲಿ ತಾಯಿನ ಪೂಜೆ ಮಾಡ್ಕೊಂಡು ಹೋಗ್ಯಾನು. ವಾರ ಮಂಗಳವಾರ ಇತ್ತು. ಅವಾಗ ಅಲ್ಲಿ ವಿಷ್ಣು ದೇವರಿದ್ದವ ಪರಮಾತ್ಮಗೆ ಹೇಳಿದಾಗ ಅಲ್ಲಿ ಬಂದು ತಾಯಿನ ಪೂಜೆ ಮಾಡ್ಕೊಂಡ. ಅವಾಗ ವಿಷ್ಣು ದೇವರ ನನ್ನ ಪೂಜೆ ಮಾಡ್ಕೋಬೇಕಾಗಿ ಮಾಡ್ಕೋ ಅಂತ ಹೇಳ್ಬೇಕಾಗಿತ್ತು.
ಹಾಗ್ಯಾಕೆ ಹೇಳ್ತಾನ್ರಿ ಅವ?
ಬಿಡುವಪ್ಪಾರೆ, ಗಣಪತಿಯನ್ನ ಪೂಜೆ ಮಾಡ್ಕೋಬೇಕಂತ ಹೇಳ್ಬೇಕಾಗಿತ್ತು.
ಹೌದ್. ಹೌದೌದು.
ಅದು ಇಲ್ಲ. ಬಂದಲ್ಲಿ ಹೆಣ್ಣು ದೇವರನ್ನ ಪೂಜೆ ಮಾಡ್ಕೋತ ಯಾಕೆ ಹೇಳ್ದ? ಹೆಣ್ಣು ಹೆಚ್ಚ ಕಡಿಮೆ ಇನ್ನು ಮುಂದಿನ ಸಂದಿಗೆ ಇದನ್ನ ಇದಕ್ಕೆ ಹೇಳ್ಬೇಕು ನಮಗ.
ಏನ್ ಕಡಿಮೆ ಮಾತಾಡ್ತಾರ್ರಿ, ಹೇಳ್ತಾರ ಉತ್ತರ.
ಅದಕ್ಕ ಇನ್ನೊಂದು ಮಾತು ನಮ್ಮನ್ನ ಕೇಳಿದ್ರವ್ರು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಹೆಣ್ಣು ಹೆಚ್ಚ ಏನ್ ಗಂಡಿಗೆ ಹೆಚ್ಚು ಅನ್ಕೋತ ಹೋಗಿ ಒಂದು ಮಾತು ಅವ್ರು ಹೇಳಿದ್ರು.
ಹೌದ್.
ಇವತ್ತು ಏನೋ ಈ ಪಾಯದೊಳಗೆ ನಾವು ಗಂಡ ಸಣ್ಣ ಮಗನ ಹೆಚ್ಚು ಮಾಡ್ತೀವಿ ಅಂತಕ್ಕಂಥ ಮಾತು ಎಟ್ಟು ಹೋದ ಟೈಮ್ದೊಳಗೆ ನಮ್ಮನ್ನೊಂದು ಮಾತು ಕೇಳಿ ಹೋಗಿದ್ರು, ನಿಮ್ಮ ಹೆಣ್ಣು ಮಗಳ ಸಣ್ಣಾಗಿದ್ದಕ್ಕೆ ಅವಾಗ ಇಲ್ಲಿ ತಾಯಿ ತಂದೆಗೂ ಉಪಯೋಗ ಆಗ್ಬೇಕು, ಎಲ್ಲ ಜನರಿಗೆ ಉಪಯೋಗ ಆಗ್ಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಅಲ್ಲೇ ಗಂಡ ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಇವತ್ತ 100 ಮಂದಿ ಗಂಡ ಮಕ್ಕಳು ಹುಟ್ಟಿದವನು ಕೂಡ ಅವನು ಸಂತೋಷ ಆಗ್ಲಿಲ್ಲ, ಸುಖ ಆಗ್ಲಿಲ್ಲ.
ಏನ್ ಹೇಳ್ಯಾರ್ರಿ? ಹೌದ್. ಹೌದ್. ಏನ್ ಮಾಡ್ಯಾರ್ರಿ?
ಆಗಿಲ್ಲ ಟೈಮ್ ಒಳಗ ಹೆಣ್ಣು ಮಗಳ ಬೇಕಂತೇಳಿ ಅವ ಹೆಣ್ಣು ಮಗಳು ಹುಡ್ಸ್ಕೊಂಡನು, ಯಾವ ಕಾರಣಕ್ಕಾಗಿ ಹುಡ್ಸ್ಕೊಂಡ್ ನಾನು ಅದಕ್ಕೆ ಕೇಳಿ ಹೋಗಿದ್ನಿ, ಅದನ್ನ ಅಲ್ಲೇ ಬಿಟ್ಟು ಹೋಗ್ಯಾನ.
ಹೌದ್. ಅದನ್ನ ಅಲ್ಲೇ ಬಿಟ್ಟಾರ್ರಿ.
ಅದಕ್ಕೆ ಹಂಗ ಬಿಟ್ಕೋತ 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 ಹೋಗಬೇಡ್ರಿ.
ಹೌದ್.
ಅದು ಯಾವ ಕಾರಣಕ್ಕಾಗಿ ಹಾಡ್ದಾನೋ ಅಂತಕ್ಕಂಥದ್ದು ಹೇಳ್ಬೇಕು, ಹೌದಲ್ಲ?
ಹೌದೌದು.
ಅದಕ್ಕೆ ವಿಚಾರ ಮಾಡುವಂತ ಮಾತು ಅಲ್ಲೇ ಒಂದು ಮಾತು ಹೇಳಿದ್ ನಾನು.
ಏನ್ ಹೇಳ್ಯಾರ್ರಿ?
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ.
ಹೌದ್.
ಇದಕ್ಕೆ ಹೋಲಿಸಿ ನೀವು ಏನು ಹೇಳ್ತೀರಿ ಅಂತಕ್ಕಂಥ ಮಾತು ಕೇಳಿ ಹೋಗಿದ್ ಹೇಳ್ರಿ ಅವ್ರು.
ಹೇಳ್ಯಾರಲ್ರಿ.
ಹಾ, ಸತೀದೇವಿ ಯಜ್ಞ ಕುಂಡದೊಳಗ ಪ್ರಾಣ ಕೊಟ್ಟ ಪರಮಾತ್ಮನ ಮಾತು ಮೀರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಮಾತು ಮೀರುವುದು ಬೇರೆ, ಇಲ್ಲಿ ಬಡದಾಡಿ ಸಾಯುವುದು ಬೇರೆ.
ಹೌದ್. ಹೌದೌದು.
ಈ ಸದ್ಯ ಎಲ್ಲರಿಗೂ ಕಣ್ಣಿಗೆ ಕಾಣುವಂತದ, ಎಲ್ಲರಿಗೂ ಆಕೈತಿ, ಈಗ ಎಲ್ಲರಿಗೂ ಗೊತ್ತಾಗುವಂತ ವಿಷಯ.
ಹೌದ್.
ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಏನೋ ಒಂದು ಗಂಡು ಮಕ್ಕಳು ಜಗಳ ಆಡ್ತಿರ್ತಾರ, ಒಂದು ಹೊಲದ ಸಲುವಾಗಿ ಜಗಳ ಆಡ್ತಾರ, ಈ ಒಂದು ಭೂಮಿ ಸೀಮೆಗಾಗಿ ಜಗಳ ಆಡಕತ್ಯಾರ, ಒಂದು ಬಂಗಾರ ಕಾಲಾಗಿ ಜಗಳ ಆಡಕತ್ಯಾರ, ಒಂದು ಸಾಲದ ಸಲುವಾಗಿ ಸಾಯಕತ್ಯಾರ, ಒಂದು ಹೊನ್ನಿಗಾಗಿ, ಮಣ್ಣಿಗಾಗಿ, ಹೆಣ್ಣಿಗಾಗಿ.
ಹೌದ್. ಹೌದು. ಹೌದ್. ಆಹಾ. ಹೌದು.
ಈ ಸದ್ಯ ಒಬ್ಬಕ್ಕೆ ಹೆಣ್ಮಗಳು ಏನೋ ಅಕಸ್ಮಾತ್, ಯಾರು ತಪ್ಪು ಹೋಗ್ಬೇಡ್ರಿ, ಒಬ್ಬಕ್ಕೆ ಹೆಣ್ಮಗಳು ಅಕಸ್ಮಾತ್ ಕೈ ಕೊಟ್ಲಪ್ಪ ಅಂತಂದ್ರೆ ಎಲ್ಲಾರು ಹೋಗ್ತಾರು, ವಿಷ ತಗೋತಾರು, ಬೇಕಾದ್ರೆ ಊರ್ಲಾಕೊಂಡ್ ಸಾಯಕತ್ಯಾರ.
ಹೌದು.
ಬ್ಯಾಡ ಯಾವ ಗಿಡಕ್ಕರ ಹೋಗಿ, ಬೇಡ ಎಲ್ಲಾರ ಹೋಗಿ ಗಾಡಿ ಗುದ್ದಿಸ್ತಾರ, ಸತ್ ಹೋಗ್ತಾರ.
ಹೌದ್.
ಹೌದಲ್ಲ?
ಹೌದು.
ಇವತ್ತು ಗಂಡಿಗಾಗಿ ಯಾರ ಹೆಣ್ಮಕ್ಳು ಹಿಂಗ ಸತ್ತಾರೇನ?
ಆಹಾ.
ಅದಕ್ಕ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ನಾ ಕೇಳುವಂತ ವಿಷಯಕ್ಕ ನೀವು ಹೇಳುವಂತ ವಿಷಯಕ್ಕ ವ್ಯತ್ಯಾಸ ಬಹಳ ಐತಿ.
ಹೌದೌದ್ರ.
ವ್ಯತ್ಯಾಸ ಐತೆ ಅಂದ ಬಳಕ ಅದನ್ನ ನಾವು ಇಲ್ಲಿ ಕೇಳಬೇಕಾಗೈತಿ, ಕೇಳಾಕತ್ತೀವಿ.
ಹೌದ್.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರ್ರಿ?
ಈ ಆಗಲ ಪಾಳ್ಯದೊಳಗ ಹೆಣ್ಣ ಗಂಡ ಹೆಚ್ಚು ಮಾಡೀವಿ, ಗಂಡ ಮಗನ ಈ ಪಾಳ್ಯದೊಳಗ ನಾವು ಗಂಡನ ಹೆಚ್ಚು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಅದಕ್ಕೆ ಅವ್ರ ಬಾಯಲ್ಲಿ ಅವರ ಹೇಳಿದ್ರು, ಸಣ್ಣಾಗಿದ್ದಾಗ ಮಕ್ಕಳಿಗೆ ದೇವರ ತರತ್ತೆ.
ಹೇಳ್ಯಾರ್ರಿ. ಆಹಾ.
ಮತ್ತೆ ನಿಮ್ಮ ಮಾತಿಲ್ಲಿ ಬಂದು ಸಣ್ಣಾಗಿದ್ದಾಗ ಗಂಡ ಮಗನು ಸಣ್ಣದಾಗಿತ್ತು, ಹೆಣ್ಣು ಮಗಳು ಸಣ್ಣದಾಗಿತ್ತು, ಅವು ಎರಡು ಮಕ್ಕಳ, ಅದು ಮಕ್ಕಳು ಅಂದ ಕೂಡಲೇ ಎರಡಕ್ಕೂ ದೇವರ ಅಂದ್ರು.
ಹೌದ್.
ನಿಮ್ಮ ಬಾಯಲ್ಲಿ ನೀವು ಹೇಳಿದ್ರಿ.
ಅವರ ಹೇಳ್ಯಾರಲ್ರಿ.
ಸಣ್ಣ ಮಕ್ಕಳಿಗೆ ದೇವರ ಹೌದಲ್ಲ?
ದೇವರ ಅಂದಾರ್ರಿ. ಹೌದ್.
ಅದಕ್ಕೆ ಇನ್ನ ನಡು ಮಧ್ಯ ವಯಸ್ಸ ಅವಾಗ ಬಂದು ಇಲ್ಲಿ ಗಂಡಗ ಹೆಂಡತಿ ದೇವರಂದಾಳು ಅಂತಕ್ಕಂಥ ಮಾತ.
ಹೇಳ್ಯಾರ್ರಿ.
ಹೆಂಡತಿಗೆ ಗಂಡನೇ ದೇವರು, ಗಂಡನ ಬಿಟ್ರೆ ಮತ್ಯಾವ ದೇವರು ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದ್.
ಒಪ್ಪುವಂತ ಮಾತೈತಿ, ನಾ ಏನಿಲ್ಲ ಅನ್ನಂಗಿಲ್ಲ. ಇಲ್ಲೊಂದು ಮಾತು ನಂದೈತಿ.
ಹೌದ್.
ಏನಪ್ಪಾ ಅಂತ ಕೇಳಿದ್ರೆ, ಶಿವ ಇದ್ದಾವ, ಪರಮಾತ್ಮ ಇದ್ದಾವ, ಬಂದ ಅಲ್ಲಿ ತಾಯಿಗೆನ ಅಂದ, ತಾಯಿ ನೀನ ನನಗೆ ಗುರು ಅಂತೇಳಿ ತಾಯಿಗೆ ಯಾಕಂದ?
ಆಹಾ. ಆಹಾ.
ಗಂಡ ದೇವ್ರಲ್ಲ ಮತ್ತ.
ಹೌದ್.
ಗಂಡ ದೇವರಿದ್ದಾವ, ಬಂದ ಅಲ್ಲಿ ತಾಯಿ ಅಂತೇಳಿ ತಾಯಿಗೆ ಬಂದ ನಮ್ಮ ಅವಾಗ ಅಂದವ, ಯವ್ವ ನೀನೇ ನನಗೆ ಗುರು ಅಂತೇಳಿ ನಮ್ಮ ತಾಯಿಗೆ ಅಂದ.
ಹೌದ್.
ಅವಾಗ ನಮ್ಮ ತಾಯಿಗೆ ಯಾವ ಮಾತಿಗೆ ನಿಮ್ಮ ಅಪ್ಪ ಗುರು ಅಂದ?
ಗುರು ಅಂದ ಹೇಳ್ತಾರಲ್ಲ.
ಗಂಡ ದೇವರ, ಗಂಡ ದೇವರಿದ್ದಾವ, ದೇವರಾಗ ಉಳಿಬೇಕಾಗಿತ್ತು, ನೀನೇ ನನಗೆ ಗುರು ಅಂತೇಳಿ ಯಾಕಂದ?
ಯಾಕ ತಾಯಿ ಐತಲ್ಲಿ ಬಂದು ಗುರು ಅಂದ?
ಗುರು ಅಂದ.
ಹೇಳ್ತಾರಲ್ಲ.
ಯಾವ ಮಾತಿಗೆ ಅಂದ ಅಂತಕ್ಕಂಥ ಮಾತೈತಿ, ಒಪ್ಪುವಂತ ಮಾತೈತಿ.
ಆಹಾ.
ಅದಕ್ಕ ಎಲ್ಲರಿಗೂ ತಿಳಿಯುವಂತ ವಿಷಯ.
ಹೌದು.
ಇವತ್ತು ಗಂಡನ ದೇವರ, ಗಂಡನ ಕಾಲನ ಪೂಜೆ ಮಾಡಬೇಕು, ಗಂಡನ ಕಾಲ ಬೀಳಬೇಕು ಅಂತಕ್ಕಂಥ ಮಾತು ಹೇಳಿದ್ರು ಒಪ್ಪುವಂತ ಐತಿ. ನಾ ಏನ್ ಇಲ್ಲ ಅನ್ನಂಗಿಲ್ಲ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ನಾ ಪತಿವ್ರತ ಹೆಣ್ಮಗಳನ್ನು, ಪತಿವ್ರತ ಹೆಣ್ಮಗಳು ಗಂಡನ.
ಸೇವಾ ಮಾಡ್ತನು, ಗಂಡನ ಕಾಲು ತೊಳಿತನು, ಗಂಡನ ಕಾಲು ಬೀಳ್ತಾನ.
ಹೌದೌದು.
ಎಲ್ಲಾರು ನೋಡಿರ್ತಕ್ಕಂಥವ್ರು ಏನಂತಾರು, ಹೇ ಹೆಣ್ಮಗಳು ಗಂಡ ಮಗಳ ಆಗ್ತಾಳ, ಹೆಣ್ಣು ಮಗಳು ಬಹಳ ಚಲೋ ಅದಾಳು, ಪತಿವ್ರತ ಹೆಣ್ಣು ಮಗಳು ಅದಾಳು, ಗಂಡನ ಕಾಲ ಯಾವ ಪ್ರಕಾರ ಸೇವಾ ಮಾಡಕತ್ಯಾಳು, ಗಂಡನ ಯಾವ ಪ್ರಕಾರ ಪೂಜಾ ಮಾಡಕತ್ಯಾಳು ಅಂತೇಳಿ ನೋಡಿದವ್ರು ಎಲ್ಲಾರು ಹೇಳ್ತಾರ.
ಆಹಾ. ಚಲೋ ಅದಾಳತ್ತ. ಹೌದ್.
ಅಕಸ್ಮಾತ್ ಗಂಡ ಇದ್ದಾವ ಹೆಂಡತಿ ಕಾಲು ಬೀಳಕತ್ತಿದ್ದಂದ್ರ ಇವ್ರೆಲ್ಲ ನೋಡಿದವ್ರು ಏನಂತಾರ?
ಏನತ್ತಾರ್ರಿ? ಆಹಾ.
ಗಂಡ ಹೆಚ್ಚತ್ತಾರ, ಏ ಅದೇನೋ ಹಿಜಡಿ ಹೆಂಡತಿ ಕಾಲು ಬೀಳಾಕತ್ತಾರೋ.
ಏನತ್ತಾರ ಅವರು ಹೇಳ್ತಾರಲ್ಲ.
ಅದಕ್ಕ ಹಿಂದ ಶಿವಪುರಾಣದೊಳಗ ಬರ್ದಿಟ್ಟಾರ, ಶಿವಪುರಾಣ ಭಾಗ 8ರಾಗ ಪರಮಾತ್ಮ ಇದ್ದ ಪಾರ್ವತ ದೇವಿ ಕಾಲು ಬಿದ್ದ.
ಹೌದ್.
ಪರಮಾತ್ಮ ಇದ್ದ ಪಾರ್ವತ ದೇವಿ ಕಾಲು ಯಾಕೆ ಬಿದ್ದ, ಎದ್ರ ಸಂಬಂಧ ಬಿದ್ದ, ಅವನ್ ಹೆಚ್ಚತ್ ಹೆಂಗ ಅನ್ನೋದು, ಇವತ್ತು ಗಂಡ ದೇವ್ರತ್ತ ಹೆಂಗ ಅನ್ನೋದು
ಹೇಳ್ತಾರ ಚಾನರ್ದಾರ ಅವ್ರು.
ಒಂದಾನೊಂದು ಟೈಮ್ದಾಗ ಒಂದು ಒಬ್ಬರದೊಂದು ಕತಿ ಹೇಳ್ತಾನ ಈಗ.
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ಗಂಡ ಹೆಚ್ಚ ಗಂಡ ಹೆಚ್ಚ ಗಂಡ ಹೆಚ್ಚ ಅನ್ನಕತ್ತೀರಿ.
ಹೌದ್.
ನಾವು ಕೂತ್ ಮಗಲ ಕೂತ್ ಮದುವೆ ಆದ ಬಳಕ ನೀ ಗಂಡ ಆಗ, ಅದಕ್ಕಿಂತ ಮೊದಲು ಗಂಡ ಇದ್ದ
ಹೇಳ್ತಾನ್ರಲ್ಲ.
ಯಾವಾಗ ಬಂದು ನಿಮ್ಮ ತಾಯಿ ನಮ್ಮ ಕೊಳ್ಳಾಗ ಬಿತ್ತು ಅವಾಗ ನೀ ಗಂಡ.
ಹೌದ್.
ಅದಕ್ಕಿಂತ ಮೊದಲು ನಮ್ಗೆ ಯಾರು ಗಂಡ?
ಮೊದಲು ಯಾರು ಗಂಡ ಹೇಳ್ತಾನ್ರಲ್ಲ, ಮೊದಲು ಯಾರನ್ನ ಪೂಜೆ ಮಾಡ್ಬೇಕ್ರಿ?
ಹೆಣ್ಮಕ್ಳಿಗೆ ಗಂಡ ದೇವ್ರ ಗಂಡ ದೇವ್ರ ಅಂದ್ರಿ, ಹೌದಲ್ಲ?
ಹೌದ್. ಹೌದ್.
ಹೆಣ್ಮಕ್ಳಿಗೆ ಗಂಡ ದೇವ್ರ ಗಂಡ ದೇವ್ರ ಅಂದ್ರಿ, ಗಂಡ ದೇವ್ರ ಒಪ್ಪನು. ಮದುವೆ ಆದ್ಮೇಲೆ ನೀ ಗಂಡ ದೇವ್ರ ಆದಿ, ಅದಕ್ಕಿಂತ ಮುಂಚಿತವಾಗಿ ನನಗೆ ಯಾರು ದೇವ್ರ?
ಯಾರನ್ನ ಪೂಜೆ ಮಾಡ್ರಾಗ?
ಎಲ್ಲಿ ಕೂತಿದ್ಯಾ ಪುಣ್ಯ ಅನ್ಕತಕ್ಕ?
ಆಹಾ.
ಆಹಾ. ಅದಕ್ಕ ಅಲ್ಲೇ ಒಂದು ಮಾತ ಏನ ಹಿಂದೆ ಹಿರಿಯರು ಹೇಳ್ಬೋದು ಬಂದಾರು, ಪುರಾಣದೊಳಗು ಹಿಂಗ ಐತಿ.
ಹೌದ್.
ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ತಾಳಿ ಕಟ್ತೀರಿ ನೀವು, ಹೆಣ್ಣು ಮಕ್ಕಳಿಗೆ ನೀವು ತಾಳಿ ಕಟ್ತೀರಿ, ನಿಮ್ಮ ಮಗಳ ಕೂತು ನಾವು ತಾಳಿ ಕಟ್ಸ್ಕೊತೀವಿ.
ತಾಳಿ ಕಟ್ತಾರಲ್ರಿ. ಹೌದ್.
ನಾವು ತಾಳಿ ಕಟ್ಸ್ಕೋಬೇಕಾದ್ರೆ ಒಂದು ಕಾರಣ ಐತಿ, ಕಾರಣ ಹೇಳ್ತನು. ನೀವು ತಾಳಿ ಕಟ್ಟಬೇಕಾದ್ರೆ ಒಂದು ಕಾರಣ ಏನೈತಿ ನೀವು ಹೇಳಕ್ರಿ.
ಹೇಳ್ತಾರಲ್ಲ, ಅದ್ರ ಸಂಬಂಧ ಕಟ್ಟ್ಯಾರ ಅನ್ನೋದು.
ಅದಕ್ಕ ಇವತ್ತ ನಾ ತಾಳಿ ಕಟ್ಸ್ಕೋಬೇಕಾದ್ರೆ ಒಂದು ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತ ಹೆಣ್ಣು ಮಕ್ಕಳಿಗೆ ಧರ್ಮ ಬೇಕಾಗೈತಿ, ಧರ್ಮಕ್ಕಾಗಿ ಮಕ್ಕಳು ಬೇಕು, ಮಕ್ಕಳಿಗಾಗಿ ಗಂಡ ಬೇಕು, ಮಗಳ ಕೂತು ತಾಳಿ ಕಟ್ಸ್ಕೊತಾನ.
ಏನೈತ್ರಿ? ಹೌದು.
ಇವತ್ತಿನ ದಿವಸ ನೀವು ಬಂದು ನಮ್ಮ ಕೋಳಿಗೆ ತಾಳಿ ಕಟ್ತಿರ್ಲ, ನಮ್ಮ ಕೂತು ಮಗಳ ಕೂತು ಮದುವೆ ಹಾಕಿರ್ಲ, ಯಾವ ಕಾರಣಕ್ಕಾಗಿ ನೀವು ಮದುವೆ ಹಾಕಿರಿ ತಾಳಿ ಕಟ್ತೀರಿ?
ಯಾವ ಸಂಬಂಧ ತಾಳಿ ಕಟ್ತೀರಿ?
ನೀವು ಏನು ತಿಳ್ಕೊಂಡು ತಾಳಿ ಕಟ್ತೀರಿ, ಏನು ತಿಳ್ಕೊಂಡು ನೀವು ಮದುವೆ ಹಾಕಿರಿ
ಎದ್ರ ಸಂಬಂಧ ನೀವು ಮದುವೆ ಹಾಕ್ತೀರಿ?
ಅಂತಕ್ಕಂಥದ್ದು ಮಾತು ಮುಂದಿನ ಸಂದಿಗೆ ಹೇಳ್ತಾರ ಭರವಸೆ ಇಟ್ಟುಕೊಂಡು ಬಹಳ ಚಂದ ವಿಷಯಗಳನ್ನು ನಡೆದವು.
ಏ ಹೇಳ್ತಾರ ಶಾನ್ಯಾರ್ದಾರ ಗುರುಗಳು ಹೇಳ್ತಾರ್ರಿ.
ಅದಕ್ಕ ವಿಷಯಗಳ ವಿಷಯಾಂತರ ಆಗಬಾರ್ದು, ವಿಷಯಗಳ ವಿಷಯಾಂತರ ಆಗಬಾರ್ದು.
ಹೌದ್.
ಬಹಳ ಚಂದ ದೈವ ಕೂತೈತಿ, ದೈವಕ್ಕೆ ತಿಳ್ಸಕ್ಕೆ ಪ್ರಯತ್ನ ಮಾಡೋಣ. ಹೆಣ್ಣು ಹೆಚ್ಚು ಏನ್ ಗಂಡ ಹೆಚ್ಚು ಅನ್ನುವಂಥದ್ದು ಮಾತು ನಿಮ್ಮ ಬಾಯಲ್ಲಿ ಬಂದೈತಿ ಅಂದ ಬಳಕ ಇವತ್ತು ತಾಯಿನ ಹೆಚ್ಚ ಹೆಣ್ಣು ಮಗಳ ಹೆಚ್ಚ ಹೆಣ್ಣ ಹೆಚ್ಚ ಅಂತಕ್ಕಂಥ ಮಾತು ನಂದು ವಾದ.
ಹೌದು.
ಹೌದು.
ಒಂದಾನ ಒಂದು ದಿವಸ ಗಂಡ ಅಂತಿದ್ರು ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತ ಗಂಡ ದೇವರ ಅಂತಕ್ಕಂಥ ಮಾತು ಹೇಳಿದ್ರು, ಹೆಣ್ಣಿಗೆ ದೇವ್ರ ಅಂದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರು, ಒಪ್ಪಂತ ಮಾತೈತಿ.
ಏನಾಯ್ತ್ರಿ? ಹೌದ್. ಹೌದು. ಹೌದ್.
ಇದೇ ನಮ್ಮ ಉದ್ದಮ ದೇವಿ ಗುಡಿ ಒಳಗ ಪೂಜಾರಾಗಿರ್ತಕ್ಕಂಥವ್ರು, ಬೇಡ ಆಚಾರ್ಯಗಳಾಗಿರ್ತಕ್ಕಂಥವ್ರು, ಬೇಡ ಒಂದು ಸ್ವಾಮಿಗಳಾಗಿರ್ತಕ್ಕಂಥವ್ರು ಒಂದು ಪೂಜೆ ಹಾಕ್ಸಿರ್ತಾರ.
ಹೌದ್. ಹಾ ಹಾ. ಹೌದ್.
ಪೂಜೆ ಹಾಕ್ಸಿದ ಟೈಮ್ ಒಳಗ ಇಬ್ರು ಗಂಡ ಹೆಂಡತಿ ಬರ್ರಿ ಅಂತೇಳಿ ಆ ಆಚಾರ್ಯ ಕರಿತಾನೆ.
ಹೌದೌದು.
ಇಬ್ರು ಗಂಡ ಹೆಂಡತಿ ಬರ್ರಿ ಅಂತೇಳಿ ಆಚಾರ್ಯ ಕರಿತಾನ. ಅವ್ರಿಬ್ರು ಗಂಡ ಹೆಂಡತಿ ಬಂದ ಕೂಡಲೇ ಆಚಾರ್ಯ ತನ್ನ ಕೆಲಸ ಮಾಡಕತ್ತಿರ್ತಾನೋ, ಮಂತ್ರ ಹೇಳಕ್ ಚಾಲೂ ಮಾಡ್ತಾನೋ.
ಏನ್ ಮಾಡ್ತಾನ್ರಿ? ಹೌದ್.
ಇವತ್ತು ಅಕಸ್ಮಾತ್ ಹೆಂಡತಿಲ್ಲದ ನೀವ್ ಯಾರು ಪೂಜೆ ಆಗ್ಯಾರಿ?
ಹೌದು.
ಅದನ್ನ ಮುಂದಿನ ಸಲ ಹೇಳಿ ನೀವು ಗಂಡ ಮಕ್ಕಳು ಹೆಚ್ಚಾಗ್ರಿ.
ಹೇಳ್ತಾರ ಹೇಳ್ತಾರ.
ಹೆಂಡತಿಲ್ಲದ ಯಾರು ಪೂಜೆ ಆಗ್ಯಾರಿ?
ಹೇಳ್ತಾರಲ್ಲ.
ಪುರಾಣ ಒಳಗೆ ಆಗಿಲ್ಲ. ಹೆಂಗಪ್ಪ ಅಂತ ಕೇಳಿಲ್ಲ, ಬ್ರಹ್ಮದೇವರ ಪೂಜೆ ನಡೆದಿತ್ತು.
ಹೌದ್.
ಆಚಾರ್ಯ ಬಂದು ಹೇಳಿದ, ಪುರೋಹಿತ ಬಂದು ಹೇಳಿದ ಬ್ರಹ್ಮದೇವರಿಗೆ, ನಿನ್ನ ಜೋಡಿ ಎಲ್ಲದಿ ಕರ್ಕೊಂಡು ಬಾ, ಆ ನಂತರ ಪೂಜೆ ಮಾಡ್ತೀನಿ ಅಂತ ಹೇಳಿದ ಬ್ರಹ್ಮದೇವರ.
ಏನ್ ಹೇಳ್ಯಾರ್ರಿ? ಹಾ ಹಾ.
ಬ್ರಹ್ಮದೇವರ ಅವಾಗ ಗಡಬಡ್ಸಕತ್ತಿದ, ಮನ್ಯಾಗ ಹೆಂಡತಿ ಬಿಟ್ಟು ಮತ್ತೊಂದು ಹುಡುಗಿನ ತಂಡ ಮದುವೆ ಆದ್ರಿ.
ಹೌದ್.
ಅವಾಗ ಬಂದ ಪೂಜೆ ಅವಂಗ ಸುದ್ದಾತ.
ಹೌದು.
ಅಕ್ಕಿ ಹೆಣ್ಣು ಮಗಳ, ಅಕ್ಕಿ ಹೆಣ್ಣು ಮಗಳನ್ನಾಗತ್ಲು.
ಹೌದ್ರಲ್ಲ.
ಇವತ್ತ ನಿಮ್ಮ ಮಗಳ ಕೂತ ಪೂಜೆ ಆಗ್ಯಾಳ ಅಂದ ಬಳಕ ನೀವು ನಾವಿಲ್ಲದ ಪೂಜೆ ನೀವು ಯಾವಾಗ ಆಗಿರಿ, ಯಾವ ಕಾಲದಾಗ ಆಗಿರಿ, ನಾವಿಲ್ಲದ ನೀವು ಕೆಲಸ ಏನು ಮಾಡ್ಯಾರಿ
ಹೇಳ್ತಾರ ಚೆನ್ನಾರ್ದಾರ.
ಅಂತಕ್ಕಂಥ ಮುಂದಿನ ಸನಿ ಏತ ಭರವಸೆ ಇಟ್ಕೊಂಡು ಏನೋ ಮಾಡ್ರು ಹೆಣ್ಣು ಮಗಳಿಲ್ಲದ ಕೆಲಸ ಆಗೋದಿಲ್ಲ. ಹೆಣ್ಣು ತಿನ್ನ ಹೆಚ್ಚದ ಆಗಲ ಪಾದದೊಳಗ ಹೆಣ್ಣು ಮಗಳ ಹೆಚ್ಚ ಅಂತಕ್ಕಂಥ ಮಾತು ಹೇಳಿದ್ವಿ ನಾವು.
ಹೌದ್. ಹೌದು.
ಹೆಣ್ಣು ಮಗಳ ಹೆಚ್ಚ ಹೆಂಗ ಅಂತ ಕೇಳಿದ್ರ, ಇವತ್ತಿನ ದಿವಸ ಅಣ್ಣ ಮತ್ತು ತಂಗಿ, ಅಣ್ಣ ಮತ್ತು ತಂಗಿ ಹಿಂದಿನ ಹಿರಿಯರು ಹೇಳ್ಕೊತ ಬಂದಾರ.
ಹೌದ್. ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ಆರ್ತಿ ಹಿಡಿಯಾಕ ಒಬ್ಬ ಹೆಣ್ಣು ಮಗಳು ಬೇಕಂತ, ಕೀರ್ತಿಗೆ ಒಬ್ಬ ಗಂಡ ಮಗ ಬೇಕಂತ.
ಹೌದು.
ಕೀರ್ತಿಗೆ ಒಬ್ಬ ಗಂಡ ಮಗ ಬೇಕು, ಆರ್ತಿ ಹಿಡಿಯಾಕ ಒಬ್ಬ ಹೆಣ್ಣು ಮಗಳು ಬೇಕು.
ಹೌದ್.
ಒಂದು ಹೆಣ್ಣ ಒಂದು ಗಂಡ ಆದ್ರೆ ಸಾಕು, ನಮ್ಮ ಜನ್ಮ ಪಾವನ ಆಕತಿ ಅಂತೇಳಿ ತಾಯಿ ತಂದೆ ಮಾತಾಡ್ಕೊತ ಹೋಗ್ಯಾರು.
ಹಾ ಹಾ.
ಹಿಂದಿಂದ ಬಂದೈತಿ, ಮುಂದೆ ನಡೆದೈತಿ ಹಂಗ.
ಹೌದ್.
ಇವತ್ತು ಅವೇನು ಮಾತುಗಳು ಸುಳ್ಳು ಹೇಳಂಗಿಲ್ಲ. ಇವತ್ತ ಹೆಣ್ಣ ಮಗಳ ಬ್ಯಾಡಪ್ಪ ಅಂತಂದ್ರೆ ಇವತ್ತು ನಿಮಗೆ ತಂಗಿ ಆತು ಅಥವಾ ಅಕ್ಕ ಆತು ನಿಮಗೆ ಬ್ಯಾಡದಪ್ಪ ಅಂತಂದ್ರ, ಇವತ್ತಿನ ದಿವಸ ನಾಳೆ ಹೊತ್ತೊಂದು ತರ ಹಾಕಿಲ್ಲದ ದೀಪಾವಳಿ ಬರ್ತೈತಿ.
ಹೌದ್.
ನಾ ಇದು ಮಾನವ ಕೂಡಲೇ ದೀಪಾವಳಿ ಬಂತು.
ಹೌದು.
ದೀಪಾವಳಿಗೆ ನೀವು ಕೊಟ್ಟ ಆರತಿ ಮಾಡ್ಕೋಬೇಕಾದ್ರೆ ಹೆಣ್ಣು ಮಗಳ ಬೇಕಾ?
ಹೌದು.
ಹೆಣ್ಣು ಮಗಳು ಬ್ಯಾಡಪ್ಪ ಅಂತಂದ್ರ
ಇವರ ಆರ್ತಿ ಹಿಡಿಬೇಕ್ರಿ ಅಲ್ಲಿ.
ಆರತಿ ಹಿಡಿದಲ್ಲ ಸರ, ಅಲ್ಲಿ ಮಾಡೋದು ಮಾಡ್ನ್ಯಾಗ ಆರತಿ ಹಿಡುದು ಹೋಗಿ ಅದಕ್ಕೆ ಗೋಣ ಏರ್ಸುದು ಒಂದ.
ಹೌದ್. ಹಂಗ ಹಂಗ ಹಾಕತ್ರಿ ಅದ.
ಹೆಣ್ಣು ಮಗಳ
ಅವ್ರವ್ರ ಬಳಿ ಕೊಟ್ಟಾರ್ರಿ.
ತಂಗಿ ಬ್ಯಾಡತ್ತು, ಅಕ್ಕ ಬ್ಯಾಡತ್ತು, ಮಾರ್ತಿ ಮಾಡ್ನ್ಯಾಗ ಹೋಗಿ ಆರತಿ ಹಿಡುದು,
ಅಪ್ಪ ಮಗನ ಬೆಳಿಕೋಬೇಕ್ರಿ.
ಹೋಗಿ ಚಂಡ ಅಳಿಗಾಡ್ಸೋದು ಒಂದ.
ಇಲ್ಲಾರ ಅಪ್ಪ ಮಗ ಬೆಳಿಕೋಬೇಕ್ರಿ.
ಇಲ್ಲಂದ್ರ ಹೆಣ್ಣು ಮಗಳು ನಮಗ್ ಬೇಕೇ ಬೇಕು, ಹೆಣ್ಣು ಮಗಳು ನಮಗ್ ಆರತಿ ಹಿಡಿಯಾಕಿ, ಹೆಣ್ಣು ಮಗಳಿಂದ ನಮಗ್ ಸುಖ ಐತಿ.
ಹಾ.
ಒಂದು ರಾಖಿ ಹಬ್ಬ ಬಂದ್ರು ಹೆಣ್ಣು ಮಗಳ ಬೇಕಂತ ಒಪ್ಕೊಂಡ್ರಿ ನಿಮ್ಮ ಬಾಳೆ ಪೋಲಿ ಮೇಕತಿ.
ಹೌದೌದು.
ಮತ್ತೆ ಇಲ್ಲ ಅಂದ್ರಿ
ಇಲ್ಲೇ ಚಾಟಿ ಸೈಲ್ ಆಕೈತಿ ನಿಮ್ಮದು.
ಹಾ, ಈ ಮಾತಿಗೆ ಏನು ಉತ್ತರ ಕೊಡ್ತಾರ ನೋಡೋಣ.
ಬಿಡೋದಲ್ಲ. ಮಾತಾಡ್ತಾರೆ ಚಾನರ್ದಾರ ಗುರುಗಳವರು.
ಅದಕ್ಕ ಇಲ್ಲಿ ವಿಚಾರ ಏನೈತಪ್ಪ ಅಂತ ಕೇಳಿದ್ರೆ, ಆಗರ ಪಾಲದೊಳಗ ಅವ್ರ ಗಂಡು ಮಗನ ಹೆಚ್ಚು ಮಾಡಿದ್ರು, ನಾವು ಹೆಣ್ಣು ಮಗಳನ್ನು ಹೆಚ್ಚು ಮಾಡಿದೀವಿ.
ಏನೈತ್ರಿ? ಹೌದೌದು.
ಇವತ್ತ ಅಣ್ಣ ಮತ್ತು ತಂಗಿಗೆ ಹೋಲಿಸಿಟ್ಟು ಅಣ್ಣಗ ಇಲ್ಲಿ ತಂಗಿ ಬೇಕಾತು ಆರತಿ ಮಾಡ್ಕೊಳ್ಳೋದು, ತಂಗಿ ಬೇಡ ಅಂತಂದ್ರ ಮಾಡ್ನ್ಯಾಗ ಇಡುದು, ಬಸ್ಕೊಳ್ಳೋದು.
ಗೋನ್ ಅಳಿಗಾಡ್ಸೋದ್ರಿ. ಹಾ.
ಒಂದೇ ದೇವ್ ಮುಂದಿನ ಸಂಜೆ ಏನ್ ಹೇಳ್ತಾರೆ ವಿಚಾರ ಮಾಡುವಂತ ಮಾತದವ. ಇವತ್ತ ಹೆಂಡತಿನ ಹೆಚ್ಚ ಅಂತಕ್ಕಂಥ ಮಾತು ನಮ್ಮದೈತಿ. ಹೆಂಡತಿ ಇಲ್ಲದ ಕೆಲಸ ಯಾವುದು ಯಾವ ಗಂಡ ಮಗನು ಮಾಡಿಲ್ಲ, ಮಾಡಕ್ಕಾಗಿಲ್ಲ, ನಿಮಗ ಮೋಕ್ಷ ಇಲ್ಲ.
ಹಾ. ಹೌದೌದು.
ಮದುವೆ ಆಗ್ಲಿಕ್ಕಂದ್ರ ನಿಮಗ ಮೋಕ್ಷ ಎಲ್ಲೆಲ್ಲೂ ಇಲ್ಲ, ಯಾವಾಗೂ ಇಲ್ಲ ಅಂತಕ್ಕಂಥ ವಾದ ಐತಿ.
ಹೌದೌದು.
ಇನ್ನು ಮುಂದ ತಾಯಿ ಹೆಚ್ಚು ತಂದೆ ಹೆಚ್ಚು ಅಂತಕ್ಕಂಥ ಮಾತು ಇಡೋಣ ಅಂತಕ್ಕಂಥ ಮಾತು ಯಾರು ಅವ್ರು ಯಾವ ಪ್ರಕಾರ ಮುಂದಿನ ಸಂಧಿಗೆ ತಂದಿನ ಹೆಚ್ಚು ಮಾಡ್ತಾರೆ, ಆ ಪ್ರಕಾರ ಇವತ್ತು ನಾವು ತಾಯಿನ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಹೌದೌದು.
ಇವತ್ತು ತಾಯಿನ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಇನ್ನು ಸೃಷ್ಟಿ ತಿಥಿ ಲಯಗಳ ಬಗ್ಗೆ ಬಂದು ಕೆಲ ಕೆಲ ವಿಷಯಗಳನ್ನ ಅವರು ಮಾತಾಡಿದ್ರು.
ಹೌದ್. ಮಾತಾಡಿದಾರೆ.
ಕೆಲ ಕೆಲ ವಿಷಯಗಳನ್ನ ಅವ್ರು ಯಾವ ಪ್ರಕಾರ ಮಾತಾಡ್ಯಾರಪ್ಪ ಅಂತ ಕೇಳಿದ್ರೆ, ಏನೇನು ಇಲ್ಲದ ಟೈಮ್ ಒಳಗೆ ನಮ್ಮ ಅಪ್ಪ ಪರಮಾತ್ಮ ಇದ್ದ.
ಹೌದೌದು.
ಪರಮಾತ್ಮ ಇದ್ದ, ನೀರು ಹುಟ್ಟಿಸಿದ, ನೀರಿನೊಳಗ ವೀರ್ಯ ಬಿಟ್ಟ, ವೀರ್ಯ 1000 ವರ್ಷದ ನಂತರ ಒಂದು ತೊತ್ತಿ ಆತು.
ಹೌದೌದು. ಅಂಡ ತಯಾರಾತ್ರಿ.
ಅದನ್ನು ಮೂರು ಭಾಗ ಮಾಡಿದ, ಆಕಾಶ ಸ್ವರ್ಗ ಭೂಮಿ ಅಂತಕ್ಕಂಥದ್ದು ಹುಟ್ಟಿಸಿ ಬಿಟ್ಟ. ನಮ್ಮ ಅಪ್ಪನಿಂದ ಹುಟ್ಟೈತಿ ಭೂಮಿ.
ನಿಮ್ಮ ಅವನಿಂದ ಏನ್ ಹುಟ್ಟೈತಿ?
ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ನಮ್ಮಿಂದ ಹುಟ್ಟೈತಿ. ಬ್ರಹ್ಮಾಂಡಕ್ಕೆ ಬ್ರಹ್ಮ ಹುಟ್ಟಿಸಿದಕ್ಕಾಗಿ ಬ್ರಹ್ಮಾಂಡ ಅಂತೇಳಿ ಹೆಸರು ಬಂತು ಅಂತಕ್ಕಂಥ ಮಾತು ಹೇಳಿ ಹೊಳ್ಳಿ ನಮ್ಮನ್ನೊಂದು ಮಾತು ಕೇಳಿದ್ರು.
ಹೌದ್. ಹೌದ್.
ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರೆ, ಇವತ್ತು ಏನೂ ಇಲ್ಲದ ಟೈಮ್ ಒಳಗೆ ಪ್ರಕೃತ ದೇವಿ ನಿಟ್ಟಿರಿ, ಅಲ್ಲಿ ಸತ್ವ ರಜೋತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿರಿ. ನಿಮ್ಮಿಂದ ನಿಮ್ಮ ಹೆಣ್ಮಕ್ಳಿಂದ ಯಾರಿಂದ ಈ ಬ್ರಹ್ಮಾಂಡ ಹುಟ್ಟೈತಿ ಅಂತಕ್ಕಂಥ ಮಾತಿಗೆ ಒಪ್ಪಂತ ಮಾತೈತಿ, ನಾ ಏನಿಲ್ಲ ನಂಗಿಲ್ಲ.
ಮಾತು ಕೇಳ್ಯಾರಲ್ಲ.
ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನೀವು ಯಾವ ಪ್ರಕಾರ ಬ್ರಹ್ಮಾಂಡ ಹುಟ್ಟಿಸಿರಿ ಆ ಪ್ರಕಾರ ಇವತ್ತಿನ ದಿವಸ ಬ್ರಹ್ಮಾಂಡ ಹುಟ್ಟಿಸ್ತು.
ಹೌದ್.
ಆಮೇಲೆ ಒಂದು ಮಾತು ಹೇಳ್ತು, ಆ ಮಾತಿಗೆ ನೀವು ಉತ್ತರ ಕೊಡ್ತೀರಿ.
ಹೇಳ್ತಾರ ಶಾನ್ಯಾರ್ದಾರ ಅವ್ರು.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಮ್ಮ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣದಿಂದ ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು ಲಕ್ಷ್ಮಿ ಸರಸ್ವತಿ ಗೌರಿ ಅಂತಕ್ಕಂಥ ಹೆಣ್ಮಕ್ಳು.
ಹೌದ್. ಹಾ ಹಾ.
ಆ ಹೆಣ್ಮಕ್ಳು ಸೃಷ್ಟಿ ತಿಥಿ ಲಯಗಳನ್ನು ಮಾಡಕ್ ಚಾಲೂ ಮಾಡಿದ್ರು.
ಹೌದ್.
ಲಯ ಸೃಷ್ಟಿ ತಿಥಿ ಲಯಗಳನ್ನು ಮಾಡಕ್ ಚಾಲೂ ಮಾಡಿದ್ರು. ಲಕ್ಷ್ಮಿ ಅನುಗ್ರಹದಿಂದ ಒಂದು ಅಂಡ ತಯಾರಾಯಿತು.
ಹೌದ್.
ಆ ಲಕ್ಷ್ಮಿ ಅನುಗ್ರಹದಿಂದ ಒಂದು ಅಂಡ ತಯಾರಾಯ್ತು. ಅಂಡಕ್ಕೆ 7 ಆವರ ಸುತ್ತ ಹಾಕಿದ್ದು.
ಹೌದು.
7 ಆವರಣ ಅಂಡ ಯಾವ ಪ್ರಕಾರ ಐತಪ್ಪ ಅಂತ ಕೇಳಿದ್ರ, ಇವತ್ತ ಕುಳಿತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆಯ್ತು, ಗಂಡು ಮಕ್ಕಳಿಗೆ ಆಯ್ತು, ಎಲ್ಲರಿಗೂ ಕಣ್ಣಿಗೆ ನೋಡಕ್ ಸಿಕ್ಕಿರ್ಬೇಕು, ಹೇಳಿದ್ರ ತಿಳಿದಿರ್ಬೇಕು.
ಹೌದ್. ಹೌದ್. ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಎಲ್ಲರಿಗೂ ಕಣ್ಣಿಗೆ ಕಾಣುವಂತ ವಸ್ತು ಒಂದು ತೆಂಗಿನಕಾಯಿ.
ಹೌದೌದು.
ಆ ತೆಂಗಿನಕಾಯಿ ಒಳಗ 7 ಆವರಣ ಯಾವ ಪ್ರಕಾರ ಅದಾವಪ್ಪ ಅಂತ ಕೇಳಿದ್ರ, ತೆಂಗಿನಕಾಯಿ ಒಳಗ ಮೊದಲು ನೀರ್ ಐತಿ, ನೀರು ಸುದ್ರಿಗೆ ಕೊಬ್ಬರಿ ಐತಿ, ಕೊಬ್ಬರಿ ಸುದ್ರಿಗೆ ಪಟ್ಟಿ ಐತಿ, ಪಟ್ಟಿ ಮೇಲೆ ಪುಚ್ಚ ಐತಿ, ಪುಚ್ಚದ ಮೇಲೆ ಸೊಪ್ಪು ಐತಿ, ಸೊಪ್ಪಿ ಮೇಲೆ ತುಂಬ ಐತಿ, ತುಂಬದ ಮೇಲೆ ಹೆಂಗ ಬೈಲ್ ಐತಲ್ಲ, ಆ ಪ್ರಕಾರ ಇವತ್ತಿನ ದಿವಸ ನಮ್ಮ ಒಂದಿಂದ ತಯಾರಾಗಿರ್ತಕ್ಕಂಥ ಅಂಡ ಬ್ರಹ್ಮಾಂಡ ಒಂದು ತೆಂಗಿನಕಾಯಿ ಆಕಾರ ಒಳಗ ಐತಿ.
ಯಾವ ಪ್ರಕಾರದವ್ರಿ? ಹೌದ್. ತಯಾರಾಗಿ. ಹೌದೌದು.
ಇವತ್ತಿನ ದಿವಸ ನೀವು ತಯಾರು ಮಾಡಿರ್ತಕ್ಕಂಥ ಅಂಡ ಬ್ರಹ್ಮಾಂಡ ಯಾವ ಆಕಾರ ಒಳಗೈತಿ?
ಹೇಳ್ತಾರಲ್ಲ.
ಇದ ಮಾತ ಇಲ್ಲಿಗೆ ನಿಲ್ಲಿಸಿ ಮುಂದೆ ನೀವು ಬೇರೆ ಹಾದಿ ಹಿಡಿದ್ರಿ, ನಾ ಬೇರೆ ಹಾದಿ ಹಿಡಿಯಂಗಿಲ್ಲ.
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ, ಅದ ನೀರು ನಿರಂಕಾರದೊಳಗ, ನೀರ ನಿರಂಕಾರದೊಳಗ ನಿರಾಕಾರ ಅದಕ್ಕೆ ಆಕಾರ, ಅದಕ್ಕೆ ಓಂಕಾರ, ಅದಕ್ಕೆ ಶ್ರೀಕಾರ, ಅದಕ್ಕೆ ಎಲ್ಲಾ ರೂಪದಾಗಿ ಇದ್ದಕ್ಕೆ ಪ್ರಕೃತಿ.
ಏನಾಯ್ತ್ರಿ? ಹೌದೌದು.
ಯಾವಾಗ ಹೇಳಾರು ಇದನ್ನೆಲ್ಲ?
ಯಾಕಿದ್ದಾರೆಲ್ಲ ನಾವರಿ.
ಯಾವಾಗ ಹೇಳಾರು ಇದನ್ನೆಲ್ಲ ಅಂತ?
ಹೇಳ್ತಾರ ಹೇಳ್ತಾರ ಅವ್ರು.
ಅದಕ್ಕ ಇಲ್ಲಿ ಏನೋ ಮಾಡ್ರನು ಹೆಣ್ಣು ಮಕ್ಕಳ ಹೆಚ್ಚದಾರು, ಹೆಣ್ಣು ಮಕ್ಕಳನ್ನ ಇಲ್ಲ ಶ್ರೇಷ್ಠದಾರು.
ಹೌದ್.
ಪರಮಾತ್ಮ ಹೆಚ್ಚಿನವ, ಪರಮಾತ್ಮನ ಜಗತ್ತು ಉಡ್ಸ್ಯಾನ ಅಂತ ಹೇಳಿಲ್ಲ. ಪರಮಾತ್ಮ ಉಡ್ಸಿರ್ತಕ್ಕಂಥ ಜಗತ್ತು ಇಲ್ಲ, ಪರಮಾತ್ಮನೂ ಇಲ್ಲ.
ಈ ಮುಂದೆ ಏನ್ ಮಾಡವ್ರ ನೀವೇನ್?
ಪುರಾಣ ಹೇಳಕತ್ತೈತಿ, ಹಿಂಗ ನಾ ಹೇಳಕತ್ತಿಲ್ಲ.
ಪರಮಾತ್ಮನೇ ಇಲ್ಲ. ಹ.
ಪುರಾಣ ಡೈರೆಕ್ಟ್ ತಿಳ್ಸಾಕತ್ತಾವ. ಹೆಂಗಪ್ಪ ಅಂತ ಕೇಳಿದ್ರೆ ಶಿವಪುರಾಣ ಭಾಗ 3 ತೆಗೆದು ನೋಡ್ಕೋರಿ.
ಹೌದ್.
ಶಿವಪುರಾಣ ಭಾಗ 3 180 ಪುಟದೊಳಗೆ ತೆಗೆದು ನೋಡ್ಕೋರಿ. ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ ಜಗತ್ತ ಉಳಿಸಿರ್ತಕ್ಕಂಥ ಪರಮಾತ್ಮನೂ ಇಲ್ಲ, ಈ ಜಗತ್ತೂ ಇಲ್ಲ ಅಂತ ಶಿವಪುರಾಣ ಭಾಗ 3 ಹೇಳ್ತೈತಿ.
ಮತ್ ಮುಂದೆ ಹೆಂಗ ಆಡುದ್ರಿ ಅವ್ರ?
ಹೆಂಗ
ಪರಮಾತ್ಮ ಇಲ್ಲ ಅಂದ್ರೆ ಮುಂದೆ ಹೆಂಗ ಆಡುದ್ರಿ?
ಅದಕ್ಕ ಇವತ್ತ ಹೆಸರ ಪರಮಾತ್ಮ ಜಗತ್ತ ಉಡ್ಸ್ಯಾನ ಅಂತ ಹೇಳ್ತಿರ್ಲ, ಪರಮಾತ್ಮನ ಇಲ್ಲ ಅಂತ ನಾ ಹೇಳಕತ್ತೇನಿ, ಪುರಾಣ ಹೇಳಕತ್ತೈತಿ.
ಹೌದ್.
ಅದಕ್ಕ ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತು ನಾವು ಮತ್ತೊಂದು ಪುರಾಣದಾಗ ಬರ್ದಿಟ್ಟಾರ.
ಹೌದು.
ಏನು ಬರ್ದಾರಪ್ಪ ಅಂತ ಕೇಳಿದ್ರೆ, ಪರಮಾತ್ಮ ಉಡ್ಸಿರ್ತಕ್ಕಂಥದ್ದು ಎಲ್ಲ ಐಕ್ಯಮತ್ಯ ಒಂದೈತಿ. ಐಕ್ಯಮತ್ಯ ಒಂದೈತಿ ಅಂದ್ರೆ ಏನ? ಎಲ್ಲ ಸತ್ತು ಹೋಯ್ತು, ಸತ್ತು ಹೋಯ್ತು.
ಹೌದೌದು.
ಸತ್ತು ಹೋದ ಬಳಕ ಹೊಳ್ಳಿ ಜೀವಂತ ಮಾಡ್ಕೊಳಕ ಪರಮಾತ್ಮಗೆ ಯಾಕೆ ನೀಗಲಿಲ್ಲ?
ಅವಾಗ ಯಾಕೆ ನೀಗಲಿಲ್ಲ?
ಅವಾಗ ಪರಮಾತ್ಮಗೆ ಯಾಕೆ ನೀಗಲಿಲ್ಲ? ಹೊಳ್ಳಿ ಬಂದ ಹೆಣ್ಣಿನ ಕುಡ್ಸಲ ಬೇಡ ಗಂಡಿ ಇಲ್ಲಿ ಹೆಣ್ಣ ಗಂಡಿನೊಳಗ ಅಂತಕ್ಕಂಥ ಮಾತು ಹೇಳಿರಿ.
ಹೌದ್.
ನಾವು ಸಪ್ರೇಟ್ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರಿ. ಪರಮಾತ್ಮನೆಲ್ಲ ಸತ್ತು ಹೋಗಿತ್ತು. ಸತ್ತು ಹೋದ ಟೈಮ್ದೊಳಗೆ ಅವಾಗ ನಮ್ಮ ಲಕ್ಷ್ಮಿನ ಕರ್ಕೊಂಡು ನಿಮ್ಮ ಕಾರ್ಯ ಸುದ್ದಿ ಮಾಡ್ಕೊಂಡ್ರಿ.
ಏನಾಯ್ತ್ರಿ?
ಯಾವ ಕಾರಣಕ್ಕಾಗಿ ಮಾಡ್ಕೊಂಡ್ರಿ?
ಎದರ್ ಸಂಬಂಧ ನಮ್ಮ ಲಕ್ಷ್ಮೀ ಕರ್ಕೊಂಡ್ ಬಂದ್ರಿ?
ಮತ್ ಇಲ್ಯಾಕೆ ನೀವು ಸೀರೆ ಬೇಡ ಅಂದವ್ರು ನಮ್ಮ ಸೀರೆಯಲ್ಲಿ ಯಾಕೆ ಬರ್ತೀರಿ
ಸೀರೆಗೆ ಯಾಕೆ ಟಚ್ ಆದ್ರಿ
ಅಂತಕ್ಕಂಥ ಮಾತ ಇವತ್ತಿನ ದಿವಸ ದೈವ ವಿಚಾರ ಮಾಡುವಂತ ಮಾತೈತಿ.
ಹೌದ್. ಹೌದು.
ಅದಕ್ಕ ಇಲ್ಲಿ ಹೆಣ್ಣ ಹೆಚ್ಚ ಗಂಡ ಹೆಚ್ಚ ಅಂತಕ್ಕಂಥ ಮಾತನ್ನ ಇವತ್ತು ದೈವ ಕೈಯಾಗ ತಕ್ಕಡಿ ಹಿಡ್ಕೊಂಡು ಕೂತೈತಿ.
ಹೌದ್.
ದೈವ ಕೈಯಾಗ ತಕಡಿ ಹಿಡ್ಕೊಂಡು ಕೂತೈತಿ ಅಂದ ಬಳಕ ಇವತ್ತ ಆತ್ಮ ಪರಮಾತ್ಮ ಅಂತಕ್ಕಂಥದ್ದು ಗಂಡ ಮತ್ತೆ ಈ ಕಾಣುವಂತ ಶರೀರ ಎಲ್ಲ
ಹೌದ್. ಹೆಣ್ಣ. ಹೌದ್.
ಅಂತಕ್ಕಂಥ ಮಾತು ಹಿಂದಿನಿಂದನೂ ಬಂದೈತಿ, ಈಗಾದ್ರೂ ನಡ್ಯಾಕತೈತಿ. ಕೆಲ ಕೆಲವು ಪುರಾಣದೊಳಗ ಹಿಂಗ ಬರೆದು ಇಟ್ಟಾರ.
ಹೌದೌದ್ರಲ್ಲ.
ಕೆಲ ಕೆಲವು ಪುರಾಣದೊಳಗ ಹಿಂಗ ಬರೆದು ಇಟ್ಟಾರು. ಇವತ್ತಿನ ದಿವಸ ಏನೋ ಮಾಡಿದ್ರು ಈ ಶರೀರದಿಂದನೇ ಬಂದೈತಿ.
ಏನೈತ್ರಿ? ಹಾ ಹಾ.
ಏನೋ ಕಂಡು ಕಣ್ಣಿಗೆ ಕಂಡ್ರನು ಈ ಶರೀರ ಕಂಡೈತಿ.
ಹೌದ್.
ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣ ಐತಿ.
ಹೌದ್.
ಅದಕ್ಕೆ ಪುರಾಣದೊಳಗೆ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರೆ, ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೇ ಇಲ್ಲ ಇಲ್ಲ ಇಲ್ಲದಂಗತ್ತ, ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಸತ್ತಂಗತ್ತ.
ಹಾ ಹಾ. ಹೌದೌದ್ರಲ್ಲ.
ಅದಕ್ಕೆ ಈ ಮಾತು ಯಾವ ಕಾರಣಕ್ಕಾಗಿ ಬರ್ದಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡುವ ಟೈಮ್ದೊಳಗ, ಅವನ ಸೃಷ್ಟಿ ಮಾಡುವ ಟೈಮ್ದೊಳಗ ಜಗತ್ತೆಲ್ಲ ಹಂಗ ಕಾಲಿನ ಉಳ್ಯಾಕೈತು.
ಏನಾಯ್ತ್ರಿ? ಏನಾಗೈತ್ರಿ ಆಗ?
ಬರೀ ಸೃಷ್ಟಿ ಮಾಡಿದ ಅವನ ಕಣ್ಣಿಗೆ ಕಾಣಲಿಲ್ಲ.
ಹೌದೌದು. ಏನ ಮಾತ್ರಿ?
ಅವಾಗ ಕಣ್ಣಿಗೆ ಕಾಣುವ ಟೈಮ್ ಒಳಗ ಅವಾಗ ಅಲ್ಲಿ ನನ್ನ ಮಗಳಾಗ ಒಬ್ಬಾಕಿ ಹೆಂಡತಿ ಬೇಕಂತ ತಿಳ್ಕೊಂಡು ಅಲ್ಲಿ ಹೆಂಡತಿನ ಸೃಷ್ಟಿ ಮಾಡಿಕೊಂಡ.
ಹಾ ಹಾ. ಹೌದೌದು.
ಹೆಂಡತಿನ ಸೃಷ್ಟಿ ಮಾಡಿಕೊಂಡ. ಆಕಿದಿಂದ ಹೆಣ್ಣು ಮಗಳಿಂದ ಹೆಣ್ಣು ಮಕ್ಕಳು ಹುಟ್ಕೊಂಡು ಬಂದ್ರು ಸೆಟ್ಟು 100,000 ಕೋಟಿ ಹೆಣ್ಣಿನಿಂದ ಹೆಣ್ಣು ತಯಾರದು.
ಹೌದೌದು.
100,000 ಕೋಟಿ ಹೆಣ್ಣಿನಿಂದ ಹೆಣ್ಣು ತಯಾರದು. ಜಗತ್ತು ತುಂಬಿ ತುಳಿಕಾಡಕೈತು.
ಆಹಾ.
ಜಗತ್ತ ತುಂಬಿ ತುಳಿಕಾಡಕೈತು. ಅವಾಗ ಪರಮಾತ್ಮ ಅಂದ, ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಸತ್ತಂಗತ್ತ, ಹೆಣ್ಣು ಒಂದು ಇಲ್ಲದಿದ್ರೆ ಜಗತ್ತೆಲ್ಲ ಮೋಕಿದ್ದ.
ಏನಂದ್ರಿ? ನಿಮ್ ಪರಮಾತ್ಮನ ಅಂದನಾಗ
ಹಂಗ ಪರಮಾತ್ಮನ ಪುರಾಣದೊಳಗೆ ಹಿಂಗ ಸ್ಪಷ್ಟವಾಗಿ ಬರ್ದಿಟ್ಟಾರು.
ಹೇಳನ್ರಿ. ಹೌದು.
ಇವತ್ತು ನಿಮ್ಮದು ಯಾವ ಪ್ರಕಾರ ಬರ್ದಿಟ್ಟಾರು, ನಾ ಹೆಂಗ ಹೇಳಿಲ್ಲ ಆ ಪ್ರಕಾರ ನೀವು ಹೇಳ್ಕೊತ ಬರಾವ್ರದ್ರ ಏನು ಇಲ್ಲ.
ಹೆಂಗ ಗಂಡ ಹೆಚ್ಚ ಮಾಡ್ತಾರ ಮಾಡ್ರಿ.
ಅದಕ್ಕೆ ಬಹಳ ಮಾತಾಡುವಾಗ ನಾವು ಅರ್ಥ ಇರೋದಿಲ್ಲ.
ಹೌದ್.
ಒಂದು ನಾಲ್ಕು ನೋಡಿ ಕ್ಯಾಲಿ ಅನ್ರಿ, ಇನ್ನೂ ಜರ ಚುಟುಕಿ ಮಾತಾಡಿ ಸ್ವಲ್ಪ ಕೆಲವೊಂದು ಚಾನ್ಸ್ ಕೊಡೋದು. ಮುಂದಿನ ಬಾಳಕ್ಕೆ ಏನ್ ಹಾಡ್ತಾರೆ, ಏನ್ ಮಾತಾಡ್ತಾರ
ನೋಡೋಣ್ರಿ.